ಹೋಗಿ ವಿಡಿಯೋ ಮಾಡಿದ್ರೇನ್ರಿ?
ಹಾಂ, ಮಾಡಾಕುಂತೀನಿ ಸರ್.
ಆತ್ರೆ? ಹಾ, ಈಗ ಮುಗೀತ್ರಿ. ಆತ್ರೇನ್ರಿ? ಬೋಲೋ ಭಾರತ್ ಮಾತಾ ಕಿ. ಮಕ್ಕಳ ದಿನಾಚರಣೆಗೆ, ಮ- ನೆಹರೂರವರ ದಿನಾಚರಣೆಗೆ, ಮುದ್ದು ಮಕ್ಕಳ ನೆಹರೂರವರ ದಿನಾಚರಣೆಗೆ ಬೋಲೋ ಭಾರತ್ ಮಾತಾ ಕಿ. ಇಂದಿನ ಮಕ್ಕಳೇ ನಾಳಿನ ನಾಗರಿಕರು. ಇಂದಿನ ಮಕ್ಕಳೇ, ಇಂದಿನ ಮಕ್ಕಳೇ, ಇಂದಿನ ಮಕ್ಕಳೇ, ಮಕ್ಕಳಿಗೆ, ಮಕ್ಕಳಿಗೆ,
ಕೂರ್ರಿ.
ಮುದ್ದು ಮಕ್ಕಳಿಗೆ, ಮುದ್ದು ಮಕ್ಕಳಿಗೆ. ಮಕ್ಕಳೇ ನಮ್ಮ ನಮ್ಮ ದೇಶದ ಆಸ್ತಿ. ಮಕ್ಕಳೇ ಪಾಲಕರೇ ನಿಮ್ಮ ಮಕ್ಕಳನ್ನು, ಪಾಲಕರೇ ನಿಮ್ಮ ಮಕ್ಕಳನ್ನು, ಪಾಲಕರು ಶಾಲೆಯ ಹೃದಯ.
ನಮ್ಮ ದೇಶದ ಆಸ್ತಿ. ಶಾಲೆಗೆ ಕಳಿಸಿ.
ಪಾಲಕರು, ಪಾಲಕರು, ಎಲ್ಲ ಪಾಲಕರಿಗೂ ಶರಣು ಶರಣಾರ್ಥಿ.
ಶಾಲೆ ಹೃದಯ.
ಏ ತೊಂಬರಿ ಉತ್ತಮ ಹುಡುಗರಿಗೆ ಹಾಕು.
ಯಾಕ?
ಹಾ, ಬರ್ರಿ.
ಮುಂದಕ್ಕೆ ಬರ್ರಿ.
ಬರ್ರಿ, ಮುಂದ್ ಬರ್ರಿ ಹಂಗ.
ಮಕ್ಕಳ ದಿನಾಚರಣೆಗೆ, ಮಕ್ಕಳ ದಿನಾಚರಣೆಗೆ.
ಈ ದೇಶದ ಆಸ್ತಿ ಮಕ್ಕಳೇ, ಮಕ್ಕಳೇ, ನಿಮ್ಮ ಮಕ್ಕಳನ್ನು ಸರ್ಕಾರಿ ಶಾಲೆಗೆ ಕಳಿಸಿ. ನಿಮ್ಮ ಮಕ್ಕಳನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಮಕ್ಕಳನ್ನು. ಬೋಲೋ ಭಾರತ್ ಮಾತಾ ಕಿ. ಮಕ್ಕಳ ದಿನಾಚರಣೆಗೆ, ಮಕ್ಕಳ ದಿನಾಚರಣೆಗೆ, ಮಕ್ಕಳ ದಿನಾಚರಣೆಗೆ, ಮಕ್ಕಳ ದಿನಾಚರಣೆಗೆ. ಮಕ್ಕಳು ನಮ್ಮ ಆಸ್ತಿ. ಮಕ್ಕಳು, ಮಕ್ಕಳು, ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಡ್ರಿ, ವಿದ್ಯೆಯನ್ನು ಕಲಿಸಿರಿ. ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಡಿರಿ, ಮಕ್ಕಳಿಗೆ ಆಸ್ತಿಯನ್ನು ಮಾಡಬೇಡಿರಿ.